ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ
ಬರ್ತೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ.
ಮಾರಿ ನೋಡಂಗ ಆಗೈತೆ.
ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಆಹಾ, ಏ ಹುಡುಗಿ ಆಹಾ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಕರಿಯತ್ತೇನೆ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೇ ನಿಂದು ಮಾಡುವೆ ಧ್ಯಾನ.
ಅಷ್ಟಮದಕ ಹಾಕು ಮುಗುದಾನ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗೆ ಹೊಳೆಯುವುದು ಚಿನ್ನ, ಸುಟ್ಟು ಮಾಡೋ ನೀ ಸುಳ್ಳ. ಅಷ್ಟಮದಕ ಹಾಕು ಮುಗುದಾನ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗೆ ಹೊಳೆಯುವುದು ಚಿನ್ನ, ಸುಟ್ಟು ಮಾಡು ನೀ ಸುಳ್ಳ. ಎಲ್ಲವಿಲ್ಲದ ನ್ಯಾಲಿಗೈತಿ ಸಣ್ಣ,
ಇಲ್ಲದ ನ್ಯಾಲಿಗೈತಿ ಸಣ್ಣ.
ಹಗಲು ಇರಳು ಗುರುವನಿಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಬೀರನ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತೇನೆ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಇರಳು ಗುರುವನೆಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೆನೆಂದು ಮಾಡುವೆ ಧ್ಯಾನ.
ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ
ಬರತೈತಿ.
ನಿನ್ನ ಮಾರಿ ನೋಡಗ ಆಗೈತಿ.
ಮಾರಿ ನೋಡಂಗ ಆಗೈತೆ.
ಮಾರಿ ನೋಡಗ ಆಗೈತಿ. ಏ ಹುಡುಗಿ ಆಹಾ, ಏ ಹುಡುಗಿ ಆಹಾ, ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡುವುದೈತಿ.
ಕರೆಯುತ್ತೇನೆ ಬೀರನ, ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಎರಳು ಗುರುವೆನೆಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೆನೆಂದು ಮಾಡುವೆ ಧ್ಯಾನ.
ಪರ್ಪರಿ ಕಡಿದ ಭವನಾರಾಯಣ ಮೋಸದಿಂದ ಕಳಸಿಯಾರಣ ತನ್ನ ಮಗಳ ಸಲವಾಗಿ ಬೀರು ಹಡಿಬೇಕಂದನು ನಿನ್ನ ಪ್ರಾಣ. ಆ ಪರ್ಪರಿ ಕಡಿದ ಮವನಾರಾಯಣ ಮೋಸದಿಂದ ಕಳಸಿಯಾರಣ ತನ್ನ ಮಗಳ ಸಲವಾಗಿ ಬೀರು ಹೊಡಿಬೇಕಂದನು ನಿನ್ನ ಪ್ರಾಣ. ಮಯನ ಹಾಲು ಕುಡಿದು ಬೆಳೆದು ಬೀರನ.
ನದಿ ಹಾಲ ಕುಡದು ಬೆಳದೆ ಬೀರನ.
ಹಗಲು ಇರಲು ಗುರುವೇ ನಿಲ್ದು ಮಾಡುವೆ ಧ್ಯಾನ. ತರು ನಿಂತರು ಬೀರನ ನಿಲ್ದು ಮಾಡುವೆ ಧ್ಯಾನ.
ಭಕ್ತಿಲ ಕರೆಯತೇನೆ ಬೀರನ, ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಕೇಸುರಾಜಗ ಯುದ್ಧ ಮಾರುಣ ಸಂಚಾರ ಮಾಡುತ್ತೆ ಸಿದ್ಧ ಬೀರಣ. ಬಗಲಿಗೆ ಹಾಕ್ಯಾನ ಭಂಡಾರ ಭರಣ, ರೋಗ ಮಾಡನು ನೀವರಣ. ಕೇಸುರಾಜಗ ಯುದ್ಧ ಮಾರುಣ ಸಂಚಾರ ಮಾಡುತ್ತೆ ಸಿದ್ಧ ಬೀರಣ. ಬಗಲಿಗೆ ಹಾಕ್ಯಾನ ಭಂಡಾರ ಭರಣ, ರೋಗ ಮಾಡನ ನೀವರಣ. ಕೇಸುರಾಜ ಗುರುವಿಗೆ ಮಾಡಿ ಶರಣ.
ರಾಜ ಗುರುವಿಗೆ ಮಾಡಿ ಶರಣ.
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ಭಕ್ತಿಲ ಕರೆಯತೇನೆ ಬೀರನ, ಕರುಣಿಸಿ ಕಾಯ ತಂದೆ ಕಂದನ. ಏ ಹುಡುಗಿ, ಏ ಏ ಹುಡುಗಿ, ಏ ಏ ಹುಡುಗಿ ಎಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಕೇಸುರಾಜಗ ಯುದ್ಧ ಮಾರುಣ ಸಂಚಾರ ಮಾಡುತ್ತ ಸಿದ್ಧ ಬೀರಣ. ಬಗಲಿಗೆ ಹಾಕ್ಯಾನ ಭಂಡಾರ ಭರಣ, ರೋಗ ಮಾಡನು ನೀವರಣ. ರಾಜ ಗುರುವಿಗೆ ಮಾಡಿ ಶರಣ.
ರಾಜ ಗುರುವಿಗೆ ಮಾಡಿ ಶರಣ.
ಹಗಲು ಇರಲು ಗುರುವೇ ನಿಲ್ದು ಮಾಡುವೆ ಧ್ಯಾನ. ನಿಂತರು ನಿಂತರು ಗುರುಗಳ ನಿಲ್ದು ಮಾಡುವೆ ಧ್ಯಾನ.
ಭಕ್ತಿಲ ಕರೆಯತೇನೆ ಬೀರನ, ಕರುಣಿಸಿ ಕಾಯ ತಂದೆ ಕಂದನ.
ಹಗಲೇ ಇರಲು ಗುರುವೇನೆಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಗೋಡ್ಗೇರಿ ಗುಡ್ದಾಗ ಈ ಹೈರಾಣ ಎಲ್ಲಿ ಹೈರಾಣ ಅದ? ಹೆಗ್ಗೇರಿ ಕೈಯಾಗ ಕೂಡಿ ಶಿಷ್ಯನ ಇಲ್ಲಿ ಸತ್ಯರ ಗ್ರಾಮ ಪ್ರೀತಿ ಶಿರುಡನ ಹೊಡರಿದಲ್ಲಿ ಗಾಣ. ಹೌದು.
ವಿಠಲ್ ಮಾಸ್ತರ್ ಅವ್ರ ಬಿಲ್ವಾಡಪುರದ ಅರಸು ತುಕ್ಕಾಪುರ ತಾಯಿ ಅಮೃತಬಾಯಿ ಒಡಲೊಳಗ ಹುಟ್ಟಿ ಬಂದ ನಮ್ಮಪ್ಪ ಶರಣ ಮಾಳಿಂಗರಾಯ.
ಏನಾಗ್ಯದ? ಹೌದಾ?
ಹುಟ್ಟಿ ಬಂದ ಲೋಕದೊಳಗ ಶಿವ ಪಾರ್ವತಿ ಜಗತ್ತದ ಮಾಲೀಕಿಗೆ ಧರಿಗಿಳಿಸದ.
ಹಾ,
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಬಬ್ಬೂಲಿ ಬನ
ಕರಿಯಿಸದ. ಹೌದು ಹೌದು.
ಬಬ್ಬೂಲಿ ಬನ ಹುಲಿಜಂತಿ ಭೂವಲ ಕೈಲಾಸ ಅನಿಸದ ಮುತ್ಯ ಮಾಳಿಂಗರಾಯ. ಯಾಕ ಗೋಳಾಗೇರಿ ಗುಡ್ಡದಾಗ ಗುರು ಬೀರದೇವರ ಹನ್ನೆರಡು ವರ್ಷ ತಪ್ಪದೆ ಸೇವಾ ಮಾಡಿ ಭಕ್ತಿ ಮಾಡ್ಯಾನ, ತಪ ಮಾಡ್ಯಾನ ತಪ.
ಯಾಕಪ್ಪ? ಹೌದು. ಮಾಡ್ಯಾನ ಮಾಡ್ಯಾನ. ಹೌದು.
ಯಾಕ ಸವಿಲಾರದಂತ ಶಿಶುಮಗ ನನಗ ಬೇಕಂತೇಳಿ ಹನ್ನೆರಡು ವರ್ಷ ಘೋಡಗೇರಿ ಗುಡದಾಗ ಬೀರದೇವ್ರ ತಪ ಮಾಡ್ದ.
ಯಾಕ? ಹೌದು.
ಕೊನೆಯದಾಗಿ ಗುರು ಬೀರದೇವರು ಮುತ್ಯ ಮಾಳಿಂಗರಾಯ ಕೂಡಿದ್ರು. ಎಲ್ಲಿ ಕೂಡ್ಯಾರಾಗಲಿಲ್ಲ ಅವರು.
ಎಲ್ಲಿ
ಎಲ್ಲಿ ಕೂಡಿದ್ರು? ಡೋಣಿ ಹೆಗ್ಗೇರಿ ಕೆರೆ ಒಳಗ ಕೂಡಿದ್ರು. ಪಾತಾಳದೊಳಗ ಗುರು ಉಪದೇಶ ಇತ್ತು ಮುತ್ಯ ಮಾಳಿಂಗರಾಯಗ.
ಹೌದು.
ಮುತ್ಯ ಮಾಳಿಂಗರ ಉಪದೇಶ ಇತ್ತು. ಆ ಉಪದೇಶದ ಬಲದಿಂದ ಭವವನ್ನು ಗೆದ್ದಿದ್ದ ಮುತ್ಯ ಮಾಳಿಂಗರಾಯ ಜಗತ್ತದೊಳಗ ಗುರುವಿನ ಸಂಘ ಮಾಡಿ ಗುರುವಿಗೆ ಕೂಡಿದಾಗ ಆಗ್ಯದ ಬಂಧುಗಳೇ.
ಹೌದಾ?
ಹೇಳ್ತಾರ ತಾಯಿ ತಂದಿಗೆ ಮಗಳು ಅಗಲ್ದ ಕಳಗೆ ನಿಮ್ ಮದುವೆ ಆಗ್ತದ ಅಂತ ಹೇಳ್ತಾರ.
ಏನ?
ಠೀಕ್ ಅದ್ರಿ ಸರ್, ನಿಮ್ ಮಾತು.
ಹೌದು.
ಆದ್ರ ತಾಯಿ ತಂದಿಗೆ ಮಗಳ ಅಗಲ್ದ ಕಳಗ ಬಿಟ್ಟು ಹೋಗೋ ಕಳಗ ಅಟ್ಟ ಅಗಲ್ದೊಳಗ ಸುಖ ಇತ್ತು ಮತ್ತೆ ಟೆಕ್ಕಿ ಹಾಕೊಂಡ್ ಆತಾಳ ನಿಮಗ
ಹಾ ಹಾ
ಹಾ,
ಬೇಕಲ್ಲ.
ಮೊನ್ನೆ ಆಯ್ತು ಅವ್ರ ಹಂಜಿಗ್ಯಾಗ ಯಾವ್ದು ಗುಡಿ ಅದು?
ಯಾವುದು?
ಬೊಮ್ಮಲಿಂಗೇಶ್ವರ ಗುಡಿಯಾಗ ಲಗ್ನಕ್ ಹೋಗಿದೇವಲ್ಲ.
ಹೌದ, ಹೋಗಿರ್ಲ
ಈ ಗಂಡ ಗಬ್ರನ್ನು ಟವೆಲ್ ತೊಯ್ದಿತ್ತ ಅತ್ತ ಮಗಳು ಹೋಗತ್ನಾಗ.
ಆತು. ಮತ್ತೆ ಸುಖ ಇತ್ತಗಲದ ಯಾಕೆ ಅಳ್ತೀರಿ?
ಹಾ, ಹಂಗಿಲ್ಲ, ಅಗಲೂರದೊಳಗ ದುಃಖದ.
ಹಾ, ಹೌದ್, ದುಃಖದ್ರಿಪ್ಪ.
ಬಂಧುಗಳೇ, ಒಂದೇ ಮಾತು ಹೇಳ್ತೀನಿ ನಿಮಗ್, ಒಂದ್ ಒಂದ ಮಿನಿಟ್ನಾಗ ಹೇಳ್ತೀನಿ ಕೇಳ್ರಿ.
ಏನ್ ಹೇಳ್ತೀರಿ?
ಐದು ಮಂದಿ ಪಾಂಡವರು, ಒಬ್ಬ ಕರ್ಣಿದ್ದ ದೊಡ್ಡವ, ಆರು ಮಂದಿ ಇದ್ರು ನೋಡ್ರಿ.
ಹೌದ್
ಪಾಂಡವರು ಐದು ಮಂದಿ, ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ಕೂಡಿದ್ರು. ಜಗತ್ತದೊಳಗ ಧರ್ಮಕ್ಕೆ ಜಯ ಕೊಟ್ರು, ಗೆಲುವಾಯ್ತು, ರಾಜ್ಯ ರಾಜ್ಯದ ಮಾಲೀಕರಾದ್ರು.
ಹೌದು.
ಆ ಒಬ್ಬನೇ ಐದರ ಮ್ಯಾಗಿನ ಐದರೊಳಗಿಂದ ಅಗಲಿ ಹೋಗಿದ ಯಾರು? ಕರ್ಣ.
ಕರುಣ.
ಮಣ್ಣ ಪಾಲಾದ ಲೋಕದೊಳಗ ಪಾಂಡವರ ಪಾಂಡವರ ಬೆನ್ ಹತ್ತಿ ಮಣ್ಣ ಪಾಲಾದ.
ಹೌದು.
ಅಗಲಿ ಅದೇ ಪಾಂಡವರ ಜೊತೆಯಲ್ಲಿ ಕೂಡಿದ್ದಂದ್ರ ಏನಾಕಿತ್ತು?
ಏನಾಕಿತ್ತು?
ಜಯ ಆತಿತ್ತು ಬಂಧುಗಳೇ.
ಹೌದು.
ಕುಡಿದ್ರೊಳಗ ಸುಖ ಅದ. ಇನ್ನು ಡೋಣಿ ಹೆಗ್ಗೇರಿ ಕರಿ ಒಳಗ ಬೀರದೇವರ ಮುತ್ಯ ಮಾಡಿದ್ರ ಹೆಂಗ್ ಕೂಡ್ತಾರ ಕೇಳ.
ಹಾ, ಹೌದ.
ಗೋಡ್ಗೇರಿ ಗುಡದಾಗ ಆಗಿ ಹೈರಣ
ಹೆಗ್ಗೇರಿ ಕರಿಯಾಗ ಕೂಡಿ ಶಿಷ್ಯನ ಸತ್ಯರ ಗ್ರಾಮ
ಶಿರೋನ ಹೊಡೆದಿದಲ್ಲಿ ಠಿಕಾಣ.
ಆ ಕೊಡಗೇರಿ ಗುಡ್ದಾಗ
ಆಗಿ ಹೈರಣ
ಹೆಗ್ಗೇರಿ ಕರಿಯಾಗ ಕೂಡಿ ಶಿಷ್ಯನ ಸತ್ಯರ ಗ್ರಾಮ
ಶಿರೋನ
ಹೊಡೆದಿದಲ್ಲಿ
ಠಿಕಾಣ.
ಶಿಖಸೂರ ದೈತನ ಮಾಡಿ ಮರುದನ
ದೂರದ ಮಾಡಿ ಮರ್ದನ
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ನಿಂತರು ನಿಂತರು ಗುರುವೇ ನಿಂದು ಮಾಡುವೆ ಧ್ಯಾನ.
ಕರುಣಿಸಿ ಕಾಯ ತಂದೆ ಕಂದನ ಹಗಲು ಇರಲು ಗುರುವನೆಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವನೆಂದು ಮಾಡುವೆ ಧ್ಯಾನ.
ಕೈಗೋಡ ಗೌಡಗ ಕೊಟ್ಟಿ ಸಿರಿತನ ಹಂಕರದೊಳಗ
ನಿನ್ನ ಮರತನ
ಮಾಳಪ್ಪ ಹೋದ್ರ
ಅವರ ಮನಿತಾನ ಹೊಡಲಕ್ಕ ಕಲ್ಲ ಹತ್ಯಾನ.
ಆ ಕೈಗೋಡ ಗೌಡಗ ಕೊಟ್ಟಿ ಸಿರಿತನ ಹಂಕರದೊಳಗ
ನಿನ್ನ ಮರತನ
ಮಾಳಪ್ಪ ಹೋದ್ರ ಅವನ ಮನಿತಾನ
ಹೊಡಲಕ್ಕ ಕಲ್ಲ
ಹತ್ಯಾನ.
ಸಿದ್ದನ ಹೋಗಿ ಗೌಡ ಕೂತು ಆತನ
ಹೋಗಿ ಗೌಡ ಕುಂತ ಆತನ.
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಓಡಿಗೆ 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 ಎಲ್ಲಿ ಸಿಗದೆ ನಿನ್ನ ಜೋಡಿ ಮಾತಾಡೋದೈತೆ. ಓಡಿಗೆ ಎಲ್ಲಿ ಸಿಗದೆ ನಿನ್ನ ಜೋಡಿ ಮಾತಾಡೋದೈತೆ.
ಗೋರ ಪುಣ್ಯದ ತಾನ.
ಏ ಏ ಏ ಇರ್ಲಿ ಇರ್ಲಿ ಇರ್ಲಿ, ಹೆಡಕ್ ಮುರಿದಿ ಹೆಡಕ ಒಂದ್ ಹೆಡಕ.
ಮಕ್ಕಳಕ್ಕ ಹಾಕ್ರಿ ನನ್ನ ಕಾಲ.
ಆ ಏ ಆಗೋದಿಲ್ಲ ಜಕ್ಕೋಣ ನಿನ್ನಂಗ.
ಆ ಜಾಳಿ ಘೋರ ಪುಣ್ಯದ ತಾನ ಬೀರ ದೇವರ ಬಂದು ನನದನ ಕಾಲ ಬಿಡ್ತಾರ ನಿಂದು ಕಲ್ಲಡ ಹಿಂದೆ ಹಣ.
ಸೋಮಣ್ಣ. ಕಾಳಿಗೂರ ಪುಣ್ಯದ ಸ್ಥಾನ, ಬೀರ ದೇವರ ಬಂದು ಹಿಂದ ಹಡವ ಹೇಳಿ ಸೋಮಳ, ದಕ್ಕ ಹಡವ ಜಕ್ಕಲ್ಲ. ಭಗವಂತರ ಬರುದನು ಈ ಕವನ, ಮಾತರ ಬರುದನು ಈ ಕವನ. ಹಗಲು ಇರಲು ಗುರುವೇ ಮಾಡುವೆ ಧ್ಯಾನ. ತರುತ್ತೀರು ಮಾಡುವೆ ಧ್ಯಾನ. ಗಡಿಯ ಬೇರೆ ಕರುಣಿಸಿ ಗಾಯದಾನೆ ಕಂದನ. ಹಗಲು ಹಗಲು ಇರಲು ಗುರುವೇ ನೀನು ಮಾಡುವೆ ಧ್ಯಾನ. ಅಂತರನ ತರುತ್ತೀರು ನಿಂದು ಮಾಡುವೆ ಧ್ಯಾನ.